ನಾಳೆ ಮಾರ್ಚ್ 24ರಂದು ದಾಂಡೇಲಿಯ ಜಿಟಿ&ಟಿಸಿ ಕಾಲೇಜಿನಲ್ಲಿ ಬೃಹತ್ ರಕ್ತದಾನ ಶಿಬಿರ. ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡ ದಾಂಡೇಲಿ, ಜಿಟಿ&ಟಿಸಿ ಕಾಲೇಜು ಅಂಬೇವಾಡಿ, ಎಸ್ಡಿಎಂ ಬ್ಲಡ್ ಬ್ಯಾಂಕ್ ಧಾರವಾಡ, ಸಾರ್ವಜನಿಕ ಆಸ್ಪತ್ರೆ ರಕ್ತ ಭಂಡಾರ ದಾಂಡೇಲಿ ಇವರ ಸಹಯೋಗದೊಂದಿಗೆ ನಾಳೆ ಮಾರ್ಚ್ 24ರಂದು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4:30 ಗಂಟೆಯವರೆಗೆ 15ನೇ ವರ್ಷದ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ದಾಂಡೇಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಆರ್.ಕೆ. ಕುಲಕರ್ಣಿ ಅವರು ತಿಳಿಸಿದ್ದಾರೆ. ಅವರು ಇಂದು ಭಾನುವಾರ ಸಂಜೆ 4 ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡದ ನೇತೃತ್ವದಲ್ಲಿ ಈ ಬಾರಿ 15ನೇ ವರ್ಷದ ಬೃಹತ್ ರಕ್ತದಾನ ಶಿಬಿರವಿದ್ದು, ಈ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿದರು.
ಇದೇ ತಿಂಗಳ 24ನೇ ತಾರೀಕು ಸೋಮವಾರ, ಮಾರ್ಚ್ 20, 2025, ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡ ಇವರ ಜೊತೆಗೆ ದಾಂಡೇಲಿಯ ಜನರಲ್ ಹಾಸ್ಪಿಟಲ್ ಬ್ಲಡ್ ಬ್ಯಾಂಕ್ ಮತ್ತು ಎಸ್ಡಿಎಂ ಕಾಲೇಜ್ ಬ್ಲಡ್ ಬ್ಯಾಂಕ್ ಇವರೆಲ್ಲರೂ ಕೂಡಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದಾರೆ. ಇದು ಜಿಟಿಟಿಸಿ ಕಾಲೇಜ್ ದಾಂಡೇಲಿಯಲ್ಲಿ ಏರ್ಪಡಿಸಲಾಗಿದೆ. ರಕ್ತದಾನ ಒಂದು ಪವಿತ್ರವಾದ ದಾನ. ಇದರ ವಿದ್ಯಾದಾನ ಮತ್ತು ಅನ್ನದಾನದಂತೆ ಇದು ಒಂದು ಪವಿತ್ರವಾದ ದಾನವಾಗಿದೆ. ಇದ್ರ ಒಂದು ಮನುಷ್ಯನ ಜೀವವನ್ನು ಈ ಒಂದು ಕಾರ್ಯದಿಂದ ನಾವು ಒಬ್ಬರು ಜೀವವನ್ನು ನಾವು ಉಳಿಸಬಹುದು. ದಯವಿಟ್ಟು ಎಲ್ಲ ದಾಂಡೇಲಿಯ ನಾಗರಿಕರು ಮತ್ತು ಸುತ್ತಮುತ್ತಲಿನ ಎಲ್ಲ ನಾಗರಿಕರು ಈ ಪವಿತ್ರ ಕಾರ್ಯದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ತಾವು ನಡೆಸಿಕೊಡಬೇಕಾಗಿ ನನ್ನ ಸವಿನಯ ಪ್ರಾರ್ಥನೆ.